ಯಾವೆಲ್ಲ ಕಲ್ಲು ರೆಡಿ ಮಾಡ್ತೀರಿ ಸರ್ ನೀವು?
ರುಬ್ಬುವ ಕಲ್ಲು, ಅರಿಯೋ ಕಲ್ಲು, ಬೀಸುವ ಕಲ್ಲು, ಮತ್ತೆ ಮಕ್ಕಳಿಗೆ ಬಜೆ ಚಿಹ್ನೆ ಈ ಕೊಡುವಂತ ಗಂಧ ಸೇದುವಂಥದ್ದು, ಮತ್ತೆ ತುಳಸಿ ಕಟ್ಟೆ, ದೆಯ್ಯದ ಕಲ್ಲು, ಎಲ್ಲ ಕಲ್ಲು ರೆಡಿ ಮಾಡ್ತೇವೆ.
ಹಾ ಹಾ ಈಗ ಎಲ್ಲಿಗೆಲ್ಲ ಕಲ್ಲು ತಗೊಂಡು ಹೋಗ್ತಾರೆ ಇಲ್ಲಿಂದ?
ಈ ಕಲ್ಲು ಇಲ್ಲಿ ನಾವು ಸಾಧಾರಣ ಇಂಡಿಯಾದ ಒಳಗೆ ಎಲ್ಲ ಕಲಿಸಿಕೊಡ್ತೇವೆ ಗೂಡ್ಸಲ್ಲಿ.
ಹಾ, ದೇಶದಾದ್ಯಂತ ಕೊಟ್ಟಿದ್ದೀರಿ.
ಹಾಗೆ ಹೌದೌದೌದು. ಮತ್ತೆ ಇಲ್ಲಿಂದ ನಾವು ಪಿಕ್ಚರ್ ಆಕ್ಟ್ ಸಹ ಕೊಂಡೋಗಿದೆ. ರಾಕೇಶ್ ಸರ್ ಎಸ್ ಅವರು ಸಹ ಇಲ್ಲಿಂದ ಇತ್ತೀಚೆಗೆ ಕೊಂಡೋಗಿದ್ದಾರೆ.
ಹಾ, ರಾಕಿಂಗ್ ಸ್ಟಾರ್ ಎಷ್ಟು ಕೂಡ ತಗೊಂಡು ಹೋಗಿದ್ದಾರೆ.
ಹೌದೌದು.
ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂದೆ. ನಾನಿವತ್ತು ಕಲ್ಲಾರ್ಪೆ ಅನ್ನುವ ಒಂದು ಜಾಗದಲ್ಲಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪುತ್ತೂರಿಂದ ಒಂದು ಆರು ಕಿಲೋಮೀಟರ್ ಸುಳ್ಯಕ್ಕೆ ಹೋಗುವ ದಾರಿಯಲ್ಲಿ ಸಿಗುವಂಥದ್ದು. ಆ, ಕಡಿಯುವ ಕಲ್ಲನ್ನು ರೆಡಿ ಮಾಡುವಂತಹ ಒಂದು ಜಾಗ. ಬರೀ ಕಡಿಯುವ ಕಲ್ಲು ಅಲ್ಲದೆ ತುಳಸಿ ಕಟ್ಟೆ ಇನ್ನಿತರ ಕಲ್ಲಿನ ವಸ್ತುಗಳನ್ನು ರೆಡಿ ಮಾಡುವಂತಹ ಒಂದು ಜಾಗದಲ್ಲಿರುವಂಥದ್ದು. ಏನು ಈ ಕಲ್ಲಿನ ವಿಶೇಷತೆ ಅನ್ನುವ ಒಂದು ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೋಸ್ಕರ ಇಲ್ಲಿಗೆ ಬಂದಿರುವಂಥದ್ದು. ಅವರ ಜೊತೆ ಮಾತಾಡುವ ಬನ್ನಿ. ಸರ್ ನಮಸ್ತೆ, ಯಾವೆಲ್ಲ ಕಲ್ಲು ರೆಡಿ ಮಾಡ್ತೀರಿ ಸರ್ ನೀವು?
ನಮಸ್ತೆ. ರುಬ್ಬುವ ಕಲ್ಲು, ಅರಿಯೋ ಕಲ್ಲು, ಬೀಸುವ ಕಲ್ಲು, ಮತ್ತೆ ಮಕ್ಕಳಿಗೆ ಬಜೆ ಚಿಹ್ನೆ ಈ ಕೊಡುವಂತ ಗಂಧ ಸೇದುವಂಥದ್ದು, ಮತ್ತೆ ತುಳಸಿ ಕಟ್ಟೆ, ದೆಯ್ಯದ ಕಲ್ಲು, ಎಲ್ಲ ಕಲ್ಲು ರೆಡಿ ಮಾಡ್ತೇವೆ.
ಹಾ ಹಾ ಈ ಗ್ರೈಂಡರ್ಗೆ ಬೇಕಾಗುವಂಥ ಕಲ್ಲು
ಗ್ರೈಂಡರ್ಗೆ ಬೇಕಾದ ಕಲ್ಲು ಮಾಡ್ತೇವೆ. ಅದು ಸ್ಲೋಪ್ ಜಾಸ್ತಿ ಬರ್ತದೆ. ಅದು ಗ್ರೈಂಡರ್ ಸ್ಟ್ಯಾಂಡ್ ಫಿಕ್ಸ್ ಮಾಡಿ ನಾವೇ ಕೊಡ್ತೇವೆ.
ಹಾ
ಆ ಥರದ್ದು ರೆಡಿ ಮಾಡಿ ಕೊಡ್ತೇವೆ.
ತೋರಿಸ್ತೀರೊಮ್ಮೆ?
ಇದು ಗ್ರೈಂಡರ್ ರೆಡಿ ಮಾಡುವಂಥದ್ದು. ಇದು ಸ್ಲೋಪ್ ಜಾಸ್ತಿ ಬರ್ತದೆ. ಇದು ಹೀಗೆ ಗ್ರೈಂಡರ್ ಇಲ್ಲಿ ಉಂಟು.
ಹಾ ಹಾ ಸ್ಲೋಪ್ ಆದ್ರೆ ಹೇಗೆ? ಆ ಈ ತರ ಆ ಈ ಡೌನ್.
ಅದು ಸ್ಲೋಪ್ ಜಾಸ್ತಿ ಬರ್ತದೆ. ಇದರಲ್ಲಿ ಗುಂಡು ಈಗ ಈಗ ನಿಲ್ಲಿಸಲಿಕ್ಕೆ ಆಗೋದಿಲ್ಲ.
ಹಾ
ಇದನ್ನು ಬ್ಯಾಕ್ ಹೀಗೆ ನಿಲ್ಲಿಸುದು ಈ ಗುಂಡನ್ನು.
ಹ್ಮ್
ಹಾಗೆ ಕೈಯಲ್ಲಿ ಆದ್ರೆ ನಿಮಗೆ ಹೀಗೆ ನಿಲ್ತದೆ ನೋಡಿ. ಇದು ಇಲ್ಲಿ ಇಲ್ಲಿ ಇದು ಕೈಯಲ್ಲಿ ಆದ್ರೆ ಹೀಗೆ ನಿಲ್ತದೆ. ಹೀಗೆ ಎತ್ತಿಡುವಾಗ ಇದು ನಿಲ್ತದೆ ಇಲ್ಲಿಗೆ.
ಹಾ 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 ಇಲ್ಲಿ ಹಾ ಇಲ್ಲಿ ಒಂದು ಎಡ್ಜ್ ಬರ್ತದೆ.
ಇದು ಕೈಯಲ್ಲಿ ಇರಬಹುದು. ಹೌದೌದೌದು. ಅದಾದ್ರೆ ಗ್ರೈಂಡರ್ ಸ್ಲೋಪ್ ಬರ್ತದೆ, ಇದೊಂದು ಸ್ಟೆಪ್ ಬರ್ತದೆ. ಈಗ
ಈ ಕಲ್ಲಿಗೆ ಎಷ್ಟುಂಟು?
ಈ ಕಲ್ಲಿಗೆ ಮೂರು ಸಾವಿರದ ಆರುನೂರು ರೂಪಾಯಿ ಆಗ್ತದೆ. ಇದರಲ್ಲಿ ಕಾಲು ಕೆ ಜಿ ರುಬ್ಲಿಕ್ಕೆ ಆಗ್ತದೆ.
ಹಾ, ಕಾಲು ಕೆಜಿ ಉಂಟು.
ಹಾ,
ಇದೆಲ್ಲ?
ಇದೆಲ್ಲ ಜಜ್ಜುವ ಕಲ್ಲು ಏಳ್ನೂರು ಎಂಟುನೂರು ಹೀಗೆ ಬರ್ತದೆ.
ಹಾ
ಇದರಲ್ಲಿ ಸಾವಿರದ ಇನ್ನೂರು ರೂಪಾಯಿವರೆಗೆ ಉಂಟು ರೇಟು.
ಹಾ, ಅದಕ್ಕೆ ಸಾವಿರದ ಇನ್ನೂರು.
ಹೌದು, ದೊಡ್ಡದು ಹೀಗೆ ಬರ್ತದೆ. ಇದರಲ್ಲಿ ದೋಣಿ ಸೇಪಿಗೆ ದೋಣಿ ಸೇಪು ಸಾವಿರದ ಒಂಬೈನೂರು, ಸಾವಿರದ ನಾಲ್ನೂರು ಉಂಟು.
ಹ್ಮ್
ಸ್ಕ್ವೇರ್ ಉಂಟು. ಹಾಗೆ ಇದು ತಿಬಿಲೆ, ಇದು ದೇವಸ್ಥಾನಕ್ಕೆ ಕೊಂಡೋಗ್ತಾರೆ.
ಇದೇನು ದೀಪನಾ? ಹಾ ಹಾ
ಮತ್ತೆ ತುಳಸಿ ಕಟ್ಟೆಗೆ ಇಡ್ಲಿಕ್ಕೆ.
ಹ್ಮ್ ಇದು
ಇದು ಅದು ಸೋಕೆಸ್ ಇಡ್ಲಿಕ್ಕೆ.
ಹಾ ಇದು ಚಿಕ್ಕ ರುಬ್ಬ ಕಲ್ಲು.
ಮತ್ತೆ ಸ್ಕೂಲಿಗೆಲ್ಲ. ಹೌದೌದು.
ಓ ಓ
ಹೀಗೆ ಎಷ್ಟೇ ತಿರುಗುದು.
ಅದು ಅದರಲ್ಲಿ ದೊಡ್ಡದು ಕಲ್ಲು, ಅದಾದ ಬೀಸಲಿಕ್ಕೆ ಆಗ್ತದೆ.
ಹಾ, ಈ ಕಲ್ಲೆಲ್ಲ?
ಈ ಕಲ್ಲೆಲ್ಲ ಅದು ನಾವು ತರಿಸುದು, ನಮ್ದಲ್ಲ ಅದು, ತಮಿಳ್ನಾಡು. ಅದಕ್ಕೆ ಗ್ಯಾರಂಟಿ ಇಲ್ಲ ಆ ಕಲ್ಲಿಗೆ. ಹಾಗೆ
ಹಾ, ನೀವು ಕೂಡ ಮಾಡುದಿಲ್ಲ?
ನಾವು ಇದು ಮಾಡೋದಿಲ್ಲ, ನಮ್ದು ಆ ತರ ಮಾತ್ರ ಮಾಡೋದು. ಇದು ಮಿಷಿನಲ್ಲಿ ತಯಾರಾಗೋದು, ನಾವು ಕೈಯಲ್ಲಿ ಮಾಡೋದು. ಹಾಗೆ ವ್ಯತ್ಯಾಸ ಏನಂದ್ರೆ, ಇದು ನಿಮಗೆ ಜಜ್ಜಿ ಗಟ್ಟಿ ಜಜ್ಜಿದ್ರೆ ಉಡಿ ಬರ್ತದೆ ಅದರಲ್ಲಿ, ನಮ್ದು ಅಲ್ಲಿ ಉಡಿ ಬರುದಿಲ್ಲ, ಅಷ್ಟು ಗ್ಯಾರಂಟಿ ಕೊಡ್ತೇವೆ ನಾವು.
ಆ ಕಲ್ಲಿಗೂ ಈ ಕಲ್ಲಿಗೂ ವ್ಯತ್ಯಾಸ? ಹಾ, ನೀವು ಕಲ್ಲೆಲ್ಲ ಎಲ್ಲಿಂದ ತರ್ತೀರಿ?
ನಾವು ಕಲ್ಲು ತರೋದಿಲ್ಲ, ಇಲ್ಲಿಯೇ ಉಂಟು, ಇಲ್ಲಿಂದ ತೆಗೆದು ಇಲ್ಲಿಂದ ಮಾಡೋದು. ಹಾಗೆ ಇದು ಸೋಮನಾಥ ಕಲ್ಲು.
ಯಾವ ಜಾತಿಯ ಕಲ್ಲು ನೀವು? ಹಾ
ಹಾಗೆ ಇದು ಕಲ್ಲಲ್ಲಿ ಏನು ಉಡಿ ಬರುವುದಿಲ್ಲ, ಅಷ್ಟು ಗ್ಯಾರಂಟಿ ಕೊಡ್ತೇವೆ ನಾವು.
ಹಾ, ಇದರಲ್ಲಿ ಹುಡಿ ಬರೋದಿಲ್ಲ.
ಅದು ಗ್ಯಾರಂಟಿ ಕೊಡ್ತೇವೆ, ಉಡಿ ಬರುವುದಿಲ್ಲ.
ಹಾ, ಈಗ ಎಲ್ಲಿಗೆಲ್ಲ ಕಲ್ಲು ತಗೊಂಡು ಹೋಗ್ತಾರೆ ಇಲ್ಲಿಂದ?
ಹಾಂ, ಈ ಕಲ್ಲು ಇಲ್ಲಿ ನಾವು ಸಾಧಾರಣ ಇಂಡಿಯಾದ ಒಳಗೆ ಎಲ್ಲ ಕಳಿಸಿಕೊಡ್ತೇವೆ ಗೂಡ್ಸಲ್ಲಿ.
ಹಾ, ದೇಶದಾದ್ಯಂತ ಕೊಟ್ಟಿದ್ದೀರಿ.
ಹಾಗೆ ಹೌದೌದು ಹೌದು, ಬುಕ್ಕಿಂಗ್ ಮಾಡಿದ್ರೆ ಎಲ್ಲ ಕಡೆ ಕಳಿಸಿಕೊಡ್ತೇವೆ ನಾವು. ಆಯ್ತು. ಮತ್ತೆ ಇಲ್ಲಿಂದ ನಾವು ಪಿಕ್ಚರ್ ಆಕ್ಟ್ ಸಹ ಕೊಂಡೋಗಿದೆ, ರಾಕ್ ಸ್ಟಾರ್ ಎಸ್ ಅವರು ಸಹ ಇಲ್ಲಿಂದ ಇತ್ತೀಚೆಗೆ ಕೊಂಡೋಗಿದ್ದಾರೆ.
ಹಾ, ರಾಕಿಂಗ್ ಸ್ಟಾರ್ ಎಷ್ಟು ಕೂಡ ತಗೊಂಡು ಹೋಗಿದ್ದಾರೆ.
ಹೌದೌದು. ಮತ್ತೆ ಹೈದರಾಬಾದ್ ಜಡ್ಜಿ ಸಹ ಇಲ್ಲಿಂದ ತಗೊಂಡೋಗಿದ್ದಾರೆ.
ಹಾ, ನೋಡಿ ಇವರ ಕಲ್ಲು ಭಯಂಕರ ಫೇಮಸ್ ನೋಡಿ.
ಹೌದೌದು ಹೌದು
ಎಷ್ಟು ಮನೆಯಲ್ಲಿ ಕೂಡ ರುಬ್ಬುವ ಕಲ್ಲು ಇಲ್ಲಿಂದಲೇ ತಗೊಂಡು ಹೋಗಿರುವಂತದ್ದು.
ಹೌದು. ಮತ್ತೆ ಇಲ್ಲಿ ಅಬಕಾರಿ ಎಂ ಡಿ ಇದ್ದವರು ಸಹ ಕೊಂಡೋಗಿದ್ದಾರೆ, ಅವರು ತುಂಬಾ ಸಲ ಬಂದು ಕೊಂಡೋಗಿದ್ದಾರೆ.
ಹಾ, ಈಗ ಇದು ಕೆಲಸ ಮಾಡ್ಲಿಕ್ಕೆಲ್ಲ ಹಾರ್ಡ್ ಇಲ್ವೇ?
ಹಾಗೆ ಇದು ಕೆಲಸ ಮಾಡ್ಲಿಕ್ಕೆ ತುಂಬಾ ಹಾರ್ಡ್.
ಹೌದು.
ಹಾರ್ಡ್ ಅಂದ್ರೆ ಇದು ನಾವು ಬಡಿಯುವಾಗ ಅಷ್ಟು ಕಷ್ಟ.
ಹಾ
ಇದರಲ್ಲಿ ನಮಗೆ ಕಣ್ಣಿಗೆಲ್ಲ
ಹಾ, ತಾಗುವಂಥದ್ದು. ಹಾ,
ಈ ತರ ಉಂಟು, ಗಟ್ಟಿಗಲ್ಲು ಇದು. ಹಾಗೆ ಇದನ್ನು ಯಾರು ಕೆಲಸ ಮಾಡೋದಿಲ್ಲ.
ಅದು ಅದೇ ಈಗ ಒಂದು ಹಳೆಯ ಒಂದು ಸಂಪ್ರದಾಯದಲ್ಲಿ ಮಾಡುವಂಥದ್ದು.
ಹೌದೌದು. ಇದು ಏನಂದ್ರೆ ಹಳೆಯದಾದ್ರೆ ಒಂದು ನೂರು ನೂರ ಹದಿನೈದು ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡೋದು.
ಹೌದು.
ಹಾಗೆ ಹೀಗೆ ಮಾಡ್ತಾ ಮಾಡ್ತಾ ಇಲ್ಲಿವರೆಗೆ ನಾವು ಇಷ್ಟು ಜನ ಇದ್ ಹೌದೌದೌದು, ಯಾರು ಇಲ್ಲ, ಮ ಇದ್ದವರೆಲ್ಲ ಕೂಲಿ ಕೆಲಸಕ್ಕೆ ಬಿಟ್ಟು ಹೋದ್ರು.
ಈ ಕೆಲಸಗಳೆಲ್ಲ ಈಗ ಕಣ್ಮರೆ ಆಗ್ತಾ ಉಂಟಲ್ಲ ಇಲ್ಲಿ ಕೂಡ.
ಏನಂದ್ರೆ ಕೂಲಿ ಕೆಲಸ ಸಂಬಳ ಜಾಸ್ತಿ ಆಯ್ತು, ಇದಕ್ಕೆ ಸಂಬಳ ಕಡಿಮೆ ಆಯ್ತು.
ಹೌದು
ಇದರಲ್ಲಿ ಶ್ರಮ ಪಡಬೇಕು.
ಹೌದು.
ಹಾಗೆ
ಇಲ್ಲಾಂದ್ರೆ ಸಂಟ್ಯಾರಿನಲ್ಲಿ ಫುಲ್ಲು ಇತ್ತಲ್ಲ ಈಗ ಕಲ್ಲ.
ಹೌದೌದು. ಇಲ್ಲಿಂದ ಅಲ್ಲಿವರೆಗೆ ಒಂದು ಮೊದಲು ಒಂದು ನೂರ ಇಪ್ಪತ್ತು ಜನ ಕೆಲಸ ಮಾಡ್ತಾ ಇದ್ರು.
ಹಾ,
ಈಗ ಬಿಟ್ಟು ಬಿಟ್ಟು ಒಂದು ಏಳೆಂಟು ಜನ ಮಾತ್ರ ಕೆಲಸ ಮಾಡೋದು, ಎಲ್ಲ ಹಾಗೆ ಆಗಿದೆ.
ಈಗ ಹಾ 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 ಈಗ ಮಿಷಿನರಿ ಎಲ್ಲ ಬಂದು ಸುಲಭ ಆಗ್ತಾ ಇಲ್ವಾ?
ಮಿಷಿನರಿ ಬಂದಿದೆ, ಸುಲಭ ಅಂತ ಇಲ್ಲ, ಅಷ್ಟೇ ಧೂಳು ಸಹ ಉಂಟು.
ಆ ಧೂಳಿಂದ ಸ್ವಲ್ಪ ಸಮಸ್ಯೆ ಅಲ್ಲ.
ಹೌದೌದೌದು. ಅದು ಏನಂದ್ರೆ ಈಗ ಮಿಷಿನ್ ಬಂದು ರುಬ್ಬುವರಿಗೆ ಸುಲಭ, ಏನಂದ್ರೆ ತೊಳಿಲಿಕ್ಕೆ ಸುಲಭ.
ಹೌದು.
ಹಾ, ಹಾಗೆ ಆಗಿದೆ.
ಈಗ ನಿಮ್ಮ ಮನೆಯಲ್ಲಿ ಇದರಿಂದಲೇ ರುಬ್ತೀರಾ ನೀವು?
ಹೌದು, ನಮ್ಮ ಇದರಲ್ಲಿ ಗ್ರೈಂಡರ್ ಸಹ ಉಂಟು, ಈ ತರದ್ದು ಕೈಯಲ್ಲಿ ರುಬ್ಬ ಸಹ ಉಂಟು, ಎರಡು ಸಹ ಉಂಟು. ಹಾಗೆ ಹೌದೌದು, ಏನು ಹಾಳಾಗುದಿಲ್ಲ.
ಚಟ್ನಿ ಮಾಡ್ಲಿಕ್ಕೆಲ್ಲ ಸೂಪರ್ ಆಗ್ತದೆ. ಹಾ ಹೌದು. ಕೋಳಿ ಸಾರಿಗೆಲ್ಲ ಸಾಂಬಾರಿಗೆಲ್ಲ ಕಡಿದ್ರೆ ಈಗ ದೈವದ ಮನೆಗಳಲ್ಲಿ ಮಾತ್ರ ಕಾಣುವಂಥದ್ದು ಇದೆಲ್ಲ.
ಹೌದೌದು ಹೌದು ಹೌದೌದು, ಹಾಗೆ.
ದೈವದ ಅಗೆಲ್ ಸೇವೆ ಎಲ್ಲ ಕೊಡ್ಲಿಕ್ಕಿದ್ರೆ ಇದರಲ್ಲಿ ಬೇಕಾದ್ರೂ ಕಡಿತಾರೆ.
ಹ್ಮ್, ಇದರಲ್ಲಿ ಮಾಡೋದು.
ಹೌದು.
ಈಗ ಒಂದು ಕಲ್ಲಿನ ಒಂದು ಕಲ್ಲನ್ನು ಮಾಡ್ಲಿಕ್ಕೆ ಎಷ್ಟು ಟೈಮ್ ಬೇಕು ನಿಮಗೆ?
ಒಂದು ಚಿಕ್ಕದಾದ್ರೆ ಒಂದು ನಾಲ್ಕು ದಿವಸ ಬೇಕು ಹಾಗೆ.
ಹಾ, ಇಷ್ಟು ಇಷ್ಟು ಚಿಕ್ಕದಕ್ಕೆ ನಾಲ್ಕು ದಿವಸ ಬೇಕಾ?
ಹೌದು, ಇದಕ್ಕೆ ಒಂದು ಮೂರು ದಿವಸ ಬೇಕು, ಸ್ವಲ್ಪ ನಾಲ್ಕು, ಹೀಗೆ ಎಂಟು ಹದಿನೈದು ದಿವಸ ಉಂಟು ದೊಡ್ಡದು ಕಲ್ಲಾದ್ರೆ.
ಹಾ ಹಾ
ಹಾಗೆ
ಹಾ ದೊಡ್ಡದು ಕಲ್ಲಂದ್ರೆ ಎಷ್ಟು?
ದೊಡ್ಡದು ಇಲ್ಲಿ ಉಂಟು, ಸಾಧಾರಣ ಮೂರುವರೆ ಕೆ ಜಿ ರುಬ್ಬೋದು.
ಎಷ್ಟು ಅಕ್ಕಿ ಗಡಿಲಿ ಆಗ್ತದೆ? ಹಾ, ಮೂರುವರೆ ಕೆ ಜಿಯಾ?
ಇದರಲ್ಲಿ ಮೂರುವರೆ ಕೆ ಜಿ ರುಬ್ಲಿಕ್ಕೆ ಆಗ್ತದೆ.
ಹ್ಞೂ,
ಇದಕ್ಕೆ ಒಂದು ಹನ್ನೆರಡು ದಿವಸ ಬೇಕು ಹಾಗೆ ಕೆಲಸ ಮಾಡಲಿಕ್ಕೆ.
ಹನ್ನೆರಡು ದಿವಸ.
ಹೌದೌದು.
ಎಷ್ಟು ರೇಟ್ ಉಂಟು ಇದಕ್ಕೆ?
ಇದಕ್ಕೆ ಹನ್ನೊಂದು ಸಾವಿರ ಆಗ್ತದೆ ರೇಟು.
ಹನ್ನೊಂದು ಸಾವಿರ ಆಗ್ತದೆ.
ಹೌದೌದು.
ಬೇರೆ ಏನೆಲ್ಲ ರೆಡಿ ಮಾಡ್ತೀರಿ ನೀವು?
ನಾವು ತುಳಸಿಕಟ್ಟೆ ಈಗ ರೆಡಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಏಳು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರದವರೆಗೆ ಈಗ ರೆಡಿ ಮಾಡ್ತಾ ಇದ್ದೇವೆ.
ಹಾಂ, ತೋರಿಸಿ ತೋರಿಸ್ತೀರ ಅದನ್ನು?
ಆಯ್ತು.
ಇದು ಏನು ಸರ್?
ಅದು ಮಕ್ಕಳಿಗೆ ಬಜ ಚಿಹ್ನೆ ಈ ಥರದ್ದು. ಇದು ಕೆಳಗೆ ಇದು ಗಂಧ ಸೇದುವಂಥದ್ದು. ಅದರಲ್ಲಿ ಎಷ್ಟು ದೊಡ್ಡದು ಸೈಜ್ ಬೇಕಿದ್ರೆ ಉಂಟು ಹಾಗೆ.
ಇದಕ್ಕೆಲ್ಲ ಎಷ್ಟು ಉಂಟು ಸರ್? ಇದಕ್ಕೆಲ್ಲ
ಅದಕ್ಕೆಲ್ಲ ಆರುನೂರು ರೂಪಾಯಿ ಉಂಟು.
ಆರುನೂರು ರೂಪಾಯಿ ಉಂಟಾ?
ಹೌದೌದು.
ನೀವು ಎಲ್ಲಿಗೆ ಬೇಕೋ ಅಲ್ಲಿ ಕಳಿಸಿ ಕೊಡ್ತೀರಾ ಹಾಗಾದ್ರೆ?
ಹಾಂ, ಕಲಿಸಿ ಕಲಿಸಿ ಬರ್ತದೆ.
ನೋಡಿ, ಇವರಲ್ಲಿ ಕಲ್ಲು ತಗೊಳ್ಬೋದು ನೀವು. ನಂಬರನ್ನು ನಾನು ಬೇಕಾದರೆ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ವಿಡಿಯೋದಲ್ಲಿ ನಂಬರ್ ಕೊಟ್ಟಿರ್ತೇನೆ, ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಪ್ರಮೋಷನ್ ವಿಡಿಯೋಗಳಲ್ಲ, ದುಡ್ಡು ತಗೊಂಡು ಮಾಡುವಂಥ ವಿಡಿಯೋಗಳಲ್ಲ, ನಿಮಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಾನು ನಂಬರ್ ಕೊಡುವಂಥದ್ದು. ಎಲ್ಲ ವಿಡಿಯೋಗಳನ್ನು ನಾನು ಕೊಟ್ಟಿರ್ತೇನೆ, ತೋರಿಸ್ತೀನಿ ಸರ್ ಅದನ್ನು.
ಇದು ತುಳಸಿ ಕಟ್ಟೆ ಫ್ರಂಟ್ ಫ್ರಂಟ್ ಫ್ರಂಟ್
ಇದಕ್ಕೇನಾದರೂ ಆಯಾ ಆ ಥರ ಏನಾದರೂ ಉಂಟಾ?
ಹಾಂ, ಅದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸೈಜ್ ಆಯದೆ ಆ ಥರ ಬರ್ತದೆ.
ಹಾಂ ಹಾಂ
ಅದು ವರ್ಕಿನ ಮೇಲೆ ರೇಟ್ ಹೋಗ್ತದೆ.
ಹ್ಞೂ.
ಹಾಗೆ ಒಂದೊಂದಕ್ಕೆ ಒಂದೊಂದು ರೇಟ್ ಬರ್ತದೆ.
ಇದಕ್ಕೆ ಎಷ್ಟು ದಿವಸ ಬೇಕು ಮಾಡಲಿಕ್ಕೆ?
ಇದಕ್ಕಾದರೆ ಒಂದು ಎಂಟು ದಿವಸ ಬೇಕು, ಒಂದು ನಾಲ್ಕು ಜನಕ್ಕೆ. ಹಾಗೆ.
ಹಾಂ, ಎಂಟು ದಿವಸ ಬೇಕು.
ಹೌದು ಹೌದು.
ಇದು ಒಂದೇ ಕಲ್ಲಿಂದ ಮಾಡಿರುವಂಥದ್ದು, ಬೇರೆ ಬೇರೆ ಪೀಸ್ ಕೂರಿಸುವಂಥದ್ದು?
ಅಲ್ಲ, ಬೇರೆ ಪೀಸ್ ಪೀಸ್ ಇದರಲ್ಲಿ ಐದು ಪೀಸ್ ಉಂಟು ಹಾಗೆ. ಒಂದು ಹೌದೌದೌದು, ಇದು ಒಂದೊಂದು ಪೀಸ್ ಪೀಸ್.
ಹಾಂ, ಇದು ಹಾಂ ಪೀಸ್ ಪೀಸ್ ಕೂರಿಸುವಂಥದ್ದು. ನೀವು ಚಿಕ್ಕದಕ್ಕೆ ಎಷ್ಟು ಹೇಳಿದ್ರಿ ರೇಟ್?
ಚಿಕ್ಕದು ಇದು ಹದಿನಾಲ್ಕುವರೆ ಆಗ್ತದೆ.
ಹದಿನಾಲ್ಕೂವರೆ.
ಹೌದೌದು, ಒಂದು ಕಾಲು ಫೀಟ್.
ಹ್ಞೂ. ಇದ್ದದ್ರಲ್ಲಿ ದೊಡ್ಡ ಕಲ್ಲ ಇದು?
ಹೌದು, ಇದರಲ್ಲಿ ದೊಡ್ಡ ಕಲ್ಲು. ದೇವ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹಾಗೆ ಮನೆ ದೊಡ್ಡದು ಮನೆ ಕಟ್ಟಿದವರು ಹೀಗೆಲ್ಲ ಕೊಂಡೋಗ್ತಾರೆ.
ಹಾಂ.
ಇದೇನು ನಾವು ಇದನ್ನ ನಾವು ಪಾರ್ಸಲ್ ಮಾಡೋದಿಲ್ಲ ಎಲ್ಲಿಗೆ, ಇದೇ ಬಂದು ತಕೊಂಡು ಹೋಗ್ಬೇಕು.
ಹಾಂ, ಯಾರಾದ್ರೂ ವೀಕ್ಷಕರು ಕೇಳಿದ್ರೆ ಎಲ್ಲಿಯಾದ್ರೂ?
ಹೌದೌದೌದು. ಏನ ಹೌದೌದು, ಏನಾದ್ರೆ ಡ್ಯಾಮೇಜ್ ಆದ್ರೆ ಹಾಗೆ ಕಲ್ಲು ರುಬ್ಬೋ ಕಲ್ಲು ಏನು ಡ್ಯಾಮೇಜ್ ಆಗುದಿಲ್ಲ ಹಾಗೆ.
ಹಾಂ, ಹೌದೌದು. ರುಬ್ಬೋ ಕಲ್ಲು ಎಷ್ಟು ವರ್ಷ ಬರ್ಬೋದು?
ರುಬ್ಬೋ ಕಲ್ಲು ನಿಮಗೆ ನೂರು ವರ್ಷ ಆದ್ರೂ ಬರ್ಬೋದು, ಅದೇ ಅಷ್ಟು ಗ್ಯಾರಂಟಿ ಕೊಡ್ತಾರೆ, ಏನು ಸವೆದು ಹೋಗುದಿಲ್ಲ.
ಹಾಂ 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 ನೂರು ವರ್ಷ ಕೂಡ ಬರ್ಬೋದು.
ಹಾ, ಬರ್ತದೆ, ಅಷ್ಟು ಗ್ಯಾರಂಟಿ.
ನೋಡಿ, ಕಲರ್ಪೆಯಲ್ಲಿ ಇರುವಂಥದ್ದು ಕಾಣ್ಬೋದು ನಿಮಗೆ ರೋಡ್ ಸೈಡ್. ಇದು Sullia Puttur N H highway ಮಡಿಕೇರಿಗೆ ಹೋಗುವಂಥದ್ದು.
ಇಲ್ಲಿ ಇಲ್ಲಿ ಕಲ್ಲೆಲ್ಲ ಇಲ್ಲೇ ಸಿಗ್ತದೆ ಗುಡ್ಡದಲ್ಲಿ ಇವರಿಗೆ. ಈ ಕಲ್ಲೆಲ್ಲ ಇಲ್ಲೇ ಸಿಗ್ತದೆ ನೋಡಿ.
ಹೌದು, ನಾವು ಇಲ್ಲಿ ತಂದು ಮಾಡುವುದಲ್ಲ, ಇಲ್ಲಿಯೇ ಸಿಗ್ತದೆ.
ಹಾ ಹೌದು
ತಂದು ಮಾಡಿದರೆ ಈ ಕ್ರ್ಯಾಕ್ ಎಲ್ಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಏನಂದ್ರೆ ಈ ಕಲ್ಲು ಇಲ್ಲಿ ಸಿಗುವುದಿಲ್ಲ, ಅಂದ್ರೆ ಅಷ್ಟು ಗಟ್ಟಿ ಕಲ್ಲು.
ಹೌದು ಹೌದು.
ಹಾಗೆ ಇಲ್ಲಿ ಇದ್ದದನ್ನು ಇಲ್ಲಿಯೇ ತೆಗೆದು ನಾವು ಮಾಡುದು. ಹಾಗೆ
ಅದೇ ಈಗ ಒಂದು ಎರಡು ಮೂರು ಶಾಪುಗಳು ಉಂಟಷ್ಟೇ ಇಲ್ಲಿ. ಯಾಕಂತ ಹೇಳಿದ್ರೆ ಅಳಿವಿನಂಚಿನಲ್ಲಿರುವಂತಹ ಇದೊಂದು ಕೆಲಸ ಇಲ್ಲಿ ಕೂಡ ಇಲ್ಲ. ಇಷ್ಟು ಉಳ್ಕೊಂಡಿದೆ, ಇನ್ನು ನೋಡ್ಬೇಕು, ಇನ್ನು ಮುಂದಿನ ದಿನಗಳಲ್ಲಿ ಕಾಣ್ಲಿಕ್ಕೆ ಸಿಗ್ತದ ಇಲ್ಲ ಅಂತ ಗೊತ್ತಿಲ್ಲ.
ಅದು ದುಡಿಯೋರು ಇಲ್ಲ, ಇನ್ನು ಕಷ್ಟ ಕಷ್ಟ ಕೆಲಸ ದುಡಿಯೋರು ಇಲ್ಲ.
ಹೌದು, ದುಡಿಯುವವರೇ ಇಲ್ಲ. ಹೌದು. ಈಗ ನೀವು ಎಷ್ಟು ವರ್ಷ ಆಯ್ತು ಈ ಕೆಲಸ ಮಾಡುವಂಥದ್ದು?
ಈ ಇದರಲ್ಲಿ ನಾನೊಂದು ಮೂವತ್ತೈದು ಮೂವತ್ತಾರು ವರ್ಷ ಆಯ್ತು ಕೆಲಸ ಮಾಡುವಂಥದ್ದು.
ಹಾ, ಚಿಕ್ಕಂದಿನಿಂದಲೇ ಶುರು ಸ್ಟಾರ್ಟ್ ಮಾಡಿದೆ.
ಹಾ, ಇದಕ್ಕೆ ಚಿಕ್ಕ ನಾನೊಂದು ಹದಿನಾಲ್ಕು ವಯಸ್ಸಿನಿಂದ ಇಲ್ಲಿ ಬಂದಿದ್ದೇನೆ.
ಹಾ
ಹಾಗಾಗಿ ಇದರಲ್ಲಿ ಕಲ್ಲಿನ ಎಲ್ಲ ತರಹದ ಮಾಡ್ಲಿಕ್ಕೆ ನಾವು ಏನು ಶಿಲ್ಪಿ ಕೆಲಸ ಮಾಡಿ ಅಲ್ಲ, ನಾವು ಕಣ್ಣಂದಾಜಿಗೆ ಮಾಡ್ಲಿಕ್ಕೆ ಕಲ್ತದ್ದು.
ಹಾ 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 ನೀವು ಶಿಲ್ಪಿ ಕೆಲಸ ಕಲೀಲಿಲ್ಲ.
ಆ ಏನು ಕಲ್ತಿಲ್ಲ, ಇದನ್ನು ನೋಡಿಯೇ ನಾವು ಮಾಡಿ ಮಾಡಿ ಒಂದೊಂದು ತರ ಕಲ್ತದ್ದು.
ಹಾ ಹಾ ನಿಮ್ಮ ಪೂರ್ವಜರು ಏನಾದ್ರು ಮಾಡ್ತಿದ್ರಾ?
ಇದು ಅಂದ್ರೆ ತಂದೆ ಜಲ್ಲಿ ಬಡಿತಾ ಇದ್ರು, ಅಣ್ಣ ಕಲ್ಲಿನ ಕೆಲಸ ಮಾಡ್ಲಿಕ್ಕೆ ಕಲ್ತ, ಅಣ್ಣನೊಟ್ಟಿಗೆ ನಾಲ್ಕು ಕಲ್ತೆ.
ಹಾ ಹಾ ಹ್ಮ್.
ಹಾಗೆ ಹೇಗೆ ಇಲ್ಲಿವರೆಗೆ ಬಂದು ನಿಂತಿದೆ.
ಈಗೆಲ್ಲ ವ್ಯಾಪಾರ ಎಲ್ಲ ಹೇಗುಂಟು?
ವ್ಯಾಪಾರ ಉಂಟು, ಏನಂದ್ರೆ ಈಗ ದುಡಿಯೋರು ಇದನ್ನು ಮಾಡುವವರು ಕಡಿಮೆ ಆಗಿದ್ದಾರೆ. ಹಾಗೆ ಇದ್ದದ್ದು ಅದೇ ಒಂದೆರಡು ಮೂರು ಸೆಡ್ಗಳು ಉಂಟು, ಅದಕ್ಕೆ ವ್ಯಾಪಾರ ಉಂಟು ಇದ್ದವರಿಗೆ. ಏನಂದ್ರೆ ಅಷ್ಟು ಕಷ್ಟ. ಹಾಗೆ
ತುಂಬಾ ಕಷ್ಟದ ಕೆಲಸ ಹಾಗಾದ್ರೆ.
ಹೌದು, ಏನಂದ್ರೆ ಇದು ತುಂಬಾ ಕಷ್ಟದ ಕೆಲಸ. ಏನಂದ್ರೆ ಕಷ್ಟ ಬಂದು ನಾವು ಏನು ಇದನ್ನು ಬಿಟ್ಟು ಹೋಗಲಿಲ್ಲ, ಈಗ ಸಹ ದುಡಿತಾ ಇದ್ದೇವೆ.
ಹೌದು ಹೌದು
ಮುಂದೆ ಬಂದವರಿಗೂ ಸಹ ಬೇಕಿದ್ರೆ ಕಳಿಸಿ ಕೊಡ್ತೇವೆ.
ಹಾ, ಹೌದು, ಕಷ್ಟಪಟ್ಟರೆ ಸುಖ ಉಂಟು.
ಹೌದೌದು, ಕಷ್ಟ ಬಂದ್ರೆ ಸುಖ ಉಂಟು.
ಹೌದು. ಇದು ಕೆಲಸ ಆಗ್ತಿರುವಂತ ಕಲ್ಲ.
ಹೌದು, ಇದು ಕೆಲಸ ಆಗ್ತಾ ಇರುವಂಥದ್ದು. ನಾವು ಮೊದಲು ಕೈಯಲ್ಲಿ ಮಾಡಿ ಈಗ ಅದನ್ನು ಮಿಷನ್ನಲ್ಲಿ ಪಾಲಿಶ್ ಮಾಡಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದೆಲ್ಲ ಮಿಷನ್ನಲ್ಲಿ ಕಟಿಂಗ್ ಮಾಡ್ಲಿಕ್ಕೆ ಆಗ್ತದೆ.
ಹಾ. ಈಗ ಹಳೆ ಕಲ್ಲಲ್ಲೆಲ್ಲ ರಿಪೇರಿ ಮಾಡಿ ಕೊಡ್ತೀರಾ?
ಆ ಹಳೆಗಲ್ಲು ತಂದ್ರೆ ನಾವು ರಿಪೇರಿ ಮಾಡಿ ಕೊಡ್ತೇವೆ. ಹೇಗೆ ಬೇಕು ಹಾಗೆ ರಿಪೇರಿ ಮಾಡಿ ಕೊಡ್ತೇವೆ ನಾವು. ಅದಕ್ಕೆ
ಈಗ ಈ ಹಳೆ ಕಲ್ಲೆಲ್ಲ ಬಾಕಿ ಆಗಿದೆ ಏನು ಹೇಗೆ?
ಕೆಲವರೆಲ್ಲ ತಂದಾಕಿ ಇದನ್ನು ಕೊಂಡೋಗೋದಿಲ್ಲ, ರಿಪೇರಿ ಮಾಡಿ ಇಡ್ತೇವೆ ನಾವು.
ಹಾ ಹಾ ತಂದದ್ದು ಇಲ್ಲೇ ಬಾಕಿ.
ಹಾಗೆ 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 ಆಗಿದೆ. ಹೌದೌದು, ಕೆಲವರು ಕೊಂಡೋಗೋದಿಲ್ಲ, ಮತ್ತೆ ಯಾವಾಗಲೂ ಬಂದು ಕೊಂಡೋಗೋದು, ಹಾಗೆ ಆಗಿದೆ.
ಹಾ, ಈಗ ಅಗತ್ಯದ ಕೂಡ ಸ್ವಲ್ಪ ಕಡಿಮೆ, ಮಿಕ್ಸಿ ಉಂಟು, ಗ್ರೈಂಡರ್ ಉಂಟು.
ಹೌದು, ಹಾಗೆ ಹಾಗೆ ಆಗಿದೆ. ಟೈಮ್ ಸಿಕ್ಕಾಗ ಬಂದು ತಕೊಂಡು ಹೋಗ್ತಾರೆ, ಹಾಗೆ ಆಗಿದೆ.
ಹೌದು ಹೌದು.
ಇದು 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 ಗ್ರೈಂಡರ್ ಸ್ಟ್ಯಾಂಡ್.
ಇದೆಂತ ಅದರ ಗ್ರೈಂಡರ್ ಸ್ಟ್ಯಾಂಡಾ? ಹಾ
ಇದಕ್ಕೆ ಅಲ್ಲಿ ಕೆಳಗೆ ಕಲ್ಲು ಫಿಟ್ ಮಾಡಿ, ಮೋಟ್ರು ಎಲ್ಲ ಫಿಟ್ ಮಾಡಿ, ಇದು ಕಲ್ಲಿಟ್ಟರೆ ಮಿಷನ್ ಸ್ವಿಚ್ ಹಾಕಿದ್ರೆ ಇದು ತಿರುಗ್ತಾ ಇರ್ತದೆ.
ಹ್ಮ್.
ಇದರಲ್ಲಿ ಇದರಲ್ಲಿ ಎರಮಣ್ಣೆಲ್ಲ ಬರ್ತದೆ, ಅದರಲ್ಲೇ ಬರ್ತದೆ.
ಅದರಲ್ಲೇ ಬರ್ತದಾ?
ಹಾಗೆ
ಈಗ ಅದಕ್ಕೆ ಎಷ್ಟು ದೊಡ್ಡ ಕಲ್ಲನ್ನು ಫಿಟ್ ಮಾಡ್ಬೋದು?
ಅದು ಒಂದು ಇಪ್ಪತ್ತು ಇಂಚಿದು ಫಿಟ್ ಮಾಡ್ಬೋದು. ಅದಕ್ಕೆ
ಇಪ್ಪತ್ತು ಇಂಚ್ ಅಂದ್ರೆ ಎಷ್ಟು ಕಡಿಲಿಕ್ಕೆ ಆಗ್ತದೆ?
ಇಪ್ಪತ್ತು ಇಂಚು ಆದರೆ ಎರಡು ಕೆ ಜಿ ರುಬ್ಲಿಕ್ಕೆ ಆಗ್ತದೆ. ಎಷ್ಟು ದೊಡ್ಡದು ಬರ್ತದೆ ಇಪ್ಪತ್ತು ಇಂಚು ಆದರೆ ಎರಡು ಕೆ ಜಿ ರುಬ್ಲಿಕ್ಕೆ ಆಗ್ತದೆ.
ಅದು ಎಷ್ಟು ಟೈಮಲ್ಲಿ ಇದು ರುಬ್ಬಿ ಆಗ್ತದೆ?
ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ರುಬ್ಬಿ ಆಗ್ತದೆ.
ಹಾ, ಅರ್ಧ ಗಂಟೆ ಬೇಕು, ಅರ್ಧ ಗಂಟೆ.
ಅರ್ಧ ಗಂಟೆ ಬೇಕು.
ಅದು ನೀವು ರೆಡಿ ಮಾಡಿಕೊಡುದಾ?
ಹೌದು, ನಾವೇ ರೆಡಿ ಮಾಡಿ ನಾವೇ ಅದಕ್ಕೆ ಕಲ್ಲು ಸೆಟ್ಟಿಂಗ್ ಮಾಡಿ ರುಬ್ಬಿ ಇಲ್ಲಿ ನೋಡಿಯೇ ಕೊಂಡೋಗಿ ಕೊಡು ಹಾಗೆ ಕೊಡುದು.
ಹಾ ಕೊಡುದು. ಹಾ ಹಾ. ಈಗ ದೂರ ದೂರಕ್ಕೆ ಕಳಿಸುವುದಿದ್ರೆ ಹಾಗೆ.
ಹೌದು, ಎಲ್ಲ ಕಡೆಗೆ ಇಲ್ಲಿ ಪಕ್ಕದಲ್ಲಿ ಇದ್ರು ಕಳಿಸಿಕೊಡುದು, ನಾವು ರುಬ್ಬಿ ನೋಡಿಯೇ ಕಳಿಸಿಕೊಡುದು.
ಹಾ, ನೀವೇ ರೆಡಿ ಮಾಡು, ಸೆಟ್ ಎಲ್ಲ ರೆಡಿ ಮಾಡು ನೀವೇ.
ಏನಂದ್ರೆ ಆ ನಾವೇ ನಾವೇ ರೆಡಿ ಮಾಡಿ, ಇಲ್ಲದಿದ್ರೆ ಅದು ಎಲ್ಲಿಯಾದ್ರೂ ಚೆಲ್ಲಿದ್ರೆ ಅದರಲ್ಲಿ ರಟ್ ರಟ್ಟಿದ್ರೆ ಚೆಲ್ಲಿದ್ರೆ ಏನಾದ್ರು ಅದು ಮನೆಯಲ್ಲಿ ಹೋಗಿ ರಿಪೇರಿ ಕಷ್ಟ ಆಗ್ತದೆ.
ಹಾ
ಅದಕ್ಕಾಗಿ ಇಲ್ಲಿಯೇ ಅಕ್ಕಿ ಹಾಕಿ ರುಬ್ಬಿ ತೋರಿಸಿ ಕೊಡುದು.
ಹಾ. ಮತ್ತೆ ಗುಂಡುಗಳೆಲ್ಲ ಸೈಡ್ ಹೋಗುವಂಥದ್ದು ಆ ತರ ಎಲ್ಲ ಆಗ್ತದಲ್ಲ.
ಹೌದೌದು, ಅದೇ ಅದನ್ನು ನಾವೆಲ್ಲ ಕ್ಲೀನ್ ಮಾಡಿಯೇ ಕೊಡುದು.
ಹಾ. ನಿಮ್ಮ ಅಂಗಡಿಗೆ ಇಲ್ಲಿ ಯಾವುದು ಬಾಗಿಲಿಲ್ಲ, ಯಾವ್ದಿಲ್ಲ, ಹೀಗೆ ಬಿಟ್ಟು ಹೋಗ್ತೀರಾ ನೀವು?
ಏನು ಇದಕ್ಕೆ ಏನು ಎಷ್ಟೊಳಗೆ ಯಾರು ಇದನ್ನು ಕದ್ದುಕೊಂಡು ಹೋಗುದು, ಇದಕ್ಕೆ ದೈವ ಶಕ್ತಿ ಉಂಟು ಹಾಗೆ.
<laughs> ಹಾ ಹಾ, ಹಾಗೆ.
ಹಾ, ಇದು ನೂರು ವರ್ಷ ಮುಂಚೆ ಹೀಗೆ ಇತ್ತು, ಈಗ ಸಹ ಹಾಗೆ ಉಂಟು.
ಅದು ನಾನು
ಏನು ಬಿಟ್ಟು ಯಾರು ಮುಟ್ಟುದಿಲ್ಲ ಇದನ್ನ.
ಅದೇ ನಾನು ಥಿಂಕ್ ಮಾಡೋದು, ಯಾವ್ದು ಶಟರ್ ಇಲ್ಲ, ಯಾವ್ದಿಲ್ಲ ಅದಕ್ಕೆ, ಹೀಗೆ ಓಪನ್ ಅಲ್ಲಿ ರೋಡ್ ಸೈಡ್ ಉಂಟು.
ಹೌದು ಹೌದೌದು ಹೌದು,
ಹಾ ಹಾ. ಹಾಗಾದ್ರೆ ವೀಕ್ಷಕರಿಗೆ ಎಲ್ಲಿಗೆ ಬೇಕಾದ್ರೆ ಅಲ್ಲಿ ಕಳಿಸಿಕೊಡ್ತೀರಿ ನೀವು?
ಗ್ಯಾರಂಟಿ ಕೆಲಸ ಇರ್ತೇವೆ. ನಾವೇನಂದ್ರೆ ಯೂಟ್ಯೂಬಲ್ಲಿ ಆ ಹಾಕಿದ್ರು ನಾವು ಎಷ್ಟು ಸೈಜ್ ಬೇಕು ಅಷ್ಟು ಗ್ಯಾರಂಟಿ ನಾವು ಕಳಿಸಿಕೊಡ್ತೇವೆ.
ಹಾ
ಇಷ್ಟುವರೆಗೆ ನಾವೊಂದು ಯೂಟ್ಯೂಬಲ್ಲಿ ನೋಡಿದವರಿಗೆ ಒಂದು ಆರು ಏಳು ವರ್ಷ ಆಯ್ತು, ಏನು ಮೋಸ ಇಲ್ಲ, ಅಷ್ಟು ಗ್ಯಾರಂಟಿ ಸೈಜ್ ಹೇಳಿದೆ ಕಳಿಸಿಕೊಟ್ಟಿದ್ದೇವೆ.
ಹಾ ಹಾ. ಈಗ ಯಶ್ ಕೂಡ ಇಲ್ಲಿ ವಿಡಿಯೋದಲ್ಲಿ ನೋಡೇ ತಗೊಂಡು ಹೋದ್ದಾಗಾದ್ರೆ.
ಹೌದೌದು, ಅವರು ನೋಡಿ ಫೋನ್ ಮಾಡಿದ್ರು,
ಹಾ ಹಾ, ಸ್ವತಃ ಅವರೇ ಫೋನ್ ಮಾಡಿದ್ದು.
ಅವರು ಅವರೇ ಫೋನ್ ಮಾಡಿ ನಾವು ಕಳಿಸಿಕೊಟ್ಟು ಮಾಡಿದ್ರೆ ಕಳಿಸಿಕೊಟ್ಟಿದ್ದೇವೆ.
ಓಕೆ. ಹಾ, ಓಕೆ.
ಹಾಗೆ.
ಇಷ್ಟು ಹೊತ್ತು ಅಳಿವಿನ ಅಂಚಿನಲ್ಲಿರುವಂತಹ ಈ ಒಂದು ಕಡಿಯುವ ಕಲ್ಲಿನ ಒಂದು ಕೆಲಸವನ್ನು ಮಾಡುವಂತಹ ಪುರಂದರ್ ಅವರು ನಮ್ಮ ಜೊತೆ ಈ ಕಲ್ಲಿನ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸರ್, ನಿಮಗೆ ಧನ್ಯವಾದಗಳು.
ಹ್ಮ್, ಅಭಿನಂದನೆ.
ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.